ನಾನು ಒಬ್ಬ Vote ಹಾಕಿ ಏನಾಗತ್ತೆ ಅಂತ, ನನ್ನ ವೋಟಿಂದ ಏನು ಬದಲಾವಣೆ ಆಗತ್ತಾ, ನನ್ನ ವೋಟಿಂದ ರಿಸಲ್ಟು ಚೇಂಜ್ ಆಗತ್ತಾ ಅಂತ ನಾವೆಲ್ಲ ಎಕ್ಸ್ಕ್ಯೂಸ್ ಕೊಟ್ಕೊಂಡು ಮನೇಲಿ ಕೂತಿರ್ತೀವಿ. In a democracy, ballot is more powerful than bullets. Otherwise we'll be only getting bullets in the nation. ತುಂಬಾ ಜನ ನಾವುಗಳನ್ನು Vote ಹಾಕಕ್ಕೋಸ್ಕರ ದುಡ್ಡಿಸ್ಕೊಂತೀವಿ. ಬ್ಯಾಂಕಲ್ಲಿ ಇರ್ಬೋದು, ಫ್ಯಾಕ್ಟ್ರಿಲಿ ಇರ್ಬೋದು, ಪಬ್ಲಿಕ್ ಸೆಕ್ಟರ್ ಅಲ್ಲಿ ಇರ್ಬೋದು. ಯಾತಕ್ಕೆ ನಮಗೆ ರಜಾ ಕೊಡೋದು? ರಜಾನೂ ಕೊಡ್ತಾರೆ, ಸಂಬಳನೂ ಕೊಡೋದು ಯಾತಕ್ಕೆ? Please go and vote ಅಂತ ಸ್ನೇಹಿತರೆ. Nation will come forward only if the whole society is taken up, giving preference to the underprivileged, poor and backward classes. ಯಾರೋ ನಮ್ಮ ಕ್ಯಾಸ್ಟ್ ಅವ್ನು ಬಂದು ಅಲ್ಲಿ ಎಮ್ ಎಲ್ ಎನೋ ಎಂ ಪಿನೋ ಮಿನಿಸ್ಟ್ರೋ ಆದ್ರೆ ನನಗೇನು ಬರುತ್ತೆ? We should never vote based on the caste, religion, region ಅಥವಾ ಲ್ಯಾಂಗ್ವೇಜ್. ನಮಸ್ಕಾರ ಸ್ನೇಹಿತರೆ, ದೇಶದಲ್ಲೆಲ್ಲ there is a festival of democracy going on. ಎಲ್ಲ ಕಡೆ ಒಂದು ಹಬ್ಬದ ವಾತಾವರಣ ಬಂದಿದೆ. ಯಾತಕ್ಕೆ ಅಂದರೆ ಲೋಕಸಭೆ election, national election is fast approaching. So ಈಗ ನಮ್ಮ ಎಲ್ಲರಿಗೂ ಇರುವ ಎರಡು ಪ್ರಶ್ನೆಗಳು ನಮ್ಮ ಮುಂದೆ ಬರ್ತಾ ಇದೆ. ಮೊದಲನೇದು, why should we vote? Second, for whom should we vote? ಇವೆರಡು ಪ್ರಶ್ನೆಗಳು ನಮ್ಮೆಲ್ಲರಿಗೂ ಮುಂದೆ ಇರುತ್ತವೆ. ಈಗ ಮೊದಲನೇದು, why should we vote ಎಂಬ ಪ್ರಶ್ನೆಗೆ ನಾವು ಸ್ವಲ್ಪ ಅನಲೈಸ್ ಮಾಡೋಣ. Vote ಮಾಡುವುದು ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ನಮ್ಮ ಭಾರತ ದೇಶದ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ. ಬರೀ ಅಷ್ಟೇನಾ ಸ್ನೇಹಿತರೆ? ಅಲ್ಲ. ಪ್ರತಿಯೊಬ್ಬರು ಪ್ರಜೆಯು Vote ಮಾಡುವುದು ನಮ್ಮ ಸಾಲಮನ್ ಡ್ಯೂಟಿ, ಇದು ನಮ್ಮ ಕರ್ತವ್ಯ ಆಗಿರುತ್ತೆ. ಆದರೆ ಭಾರತ ದೇಶದಲ್ಲಿ ನಾವೆಲ್ಲರೂ Vote ಮಾಡ್ತಾ ಇದ್ದೀವಾ? ಖಂಡಿತ ಇಲ್ಲ. ನಾವು ಸ್ವಲ್ಪ ಅನಲೈಸ್ ಮಾಡಿದ್ರೆ ನಮ್ಮ ದೇಶದಲ್ಲಿ ಎಂಬತ್ತು ಪರ್ಸೆಂಟು ಬಡವರು, rural area voters, minorities vote ಮಾಡ್ತಾ ಇದ್ದಾರೆ. ಅದೇ ನೀವು ಸಿಟೀಲಿ urban voters, educated, middle class, upper middle class ನೋಡಿದ್ರೆ ಅವ್ರು ಕೇವಲ ಅರೌಂಡ್ ಫಾರ್ಟಿ ಪರ್ಸೆಂಟ್ ಮಾತ್ರ Vote ಮಾಡ್ತಿದ್ದಾರೆ. This is not acceptable, my dear friends. And the further tragedy is many of the persons or a significant percentage of the educated people have, would not have even registered at the right place, at the right booth their votes. ಅದರಿಂದ ಅವ್ರು Vote ಹಾಕಕ್ಕೆ ಹೋಗೋದಿಲ್ಲ. ನಾನು ಇದಕ್ಕೊಂದು ಸಣ್ಣ ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ನಮ್ಮ ಬೆಂಗಳೂರಿನ ಜಯನಗರ್ ಕಾನ್ಸ್ಟಿಟ್ಯೂಯೆನ್ಸಿಲಿ it is one of the most educated and learned constituencies in the country. ಅಲ್ಲಿ ಕಳೆದ ಮೂರು ಅಸೆಂಬ್ಲಿ ಚುನಾವಣೆಯಲ್ಲಿ the voting percentage was around fifty to sixty percent. ಅಂದರೆ ಅದರಲ್ಲಿ ವೋಟಿಂಗ್ ಪರ್ಸೆಂಟೇಜಲ್ಲಿ ಎಜುಕೇಟೆಡ್ಡು ಸೇರಿದ್ದಾರೆ, ಮೈನಾರಿಟೀಸ್ ಸೇರಿದ್ದಾರೆ, ಸ್ಟ್ರೀಟ್ ವೆಂಡರ್ಸ್ ಸೇರಿದ್ದಾರೆ ಮತ್ತು ಬಡವರು ಸೇರಿದ್ದಾರೆ. ಹಾಗಾದ್ಮೇಲೆ ನಾವು ಅನಲೈಸ್ ಮಾಡಿದ್ರೆ ಈ poor people, un less educated people ಮತ್ತು ಇತರೆ ಜನಗಳು ಏಯ್ಟಿ ಪರ್ಸೆಂಟ್ Vote ಹಾಕ್ತಾರೆ. ಹಾಗಾದರೆ ನಮ್ಮ educated people are only voting around forty percent. This is totally unacceptable and it is not even ethical, my dear friends. If we want people, educated people, competent people who represent the total society, who can lead the nation, then ninety percent of us have to vote, irrespective of to which group we belong. ಆವಾಗಲೇ then only the democracy will be successful and the real representation will be there in either assembly or panchayat or in the Lok Sabha. Then only can we have educated and efficient ministers, chief ministers, prime ministers and also people who govern us.
and the lawmakers. Friends, democracy ಅಂದರೆ choosing the best of the available. Okay, ಹಾಗಂದ ಮಾತಕ್ಕೆ ನಮಗೆ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಲಿ ದೀನ್ ದಯಾಳ್ ಉಪಾಧ್ಯಾಯ ಆಗ್ಬೋದು, ಜಗನ್ನಾಥರಾವ್ ಜೋಶಿ ಆಗ್ಬೋದು, ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗ್ಬೋದು, ಅಥವಾ ನಜೀರ್ ಸಾಬ್ ಆಗ್ಬೋದು, ಅವರು ಸಿಗೋದಿಲ್ಲ. So we have to choose best among the available. So ಇದೇ ರೀತಿ ನಾವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಮಾಡಿದ್ರೆ more and more good people will come and contest for the elections and will have better governance in the country. If we fail to choose best among the available and do not vote, then actually we will be electing the worst among the available. Let us not forget this. And in India that is what is happening. ನಾವು ಇನ್ನೊಂದು ರೀಸನ್ ವೋಟ್ ಮಾಡದಿರೋಕ್ಕೆ ನಾವು ಕೊಡೋದು, ನಾನು ಒಬ್ಬ Vote ಹಾಕಿ ಏನಾಗತ್ತೆ ಅಂತ, ನನ್ನ ವೋಟಿಂದ ಏನು ಬದಲಾವಣೆ ಆಗತ್ತಾ, ನನ್ನ ವೋಟಿಂದ ರಿಸಲ್ಟು ಚೇಂಜ್ ಆಗತ್ತಾ ಅಂತ ನಾವೆಲ್ಲ ಎಕ್ಸ್ಕ್ಯೂಸ್ ಕೊಟ್ಕೊಂಡು ಮನೇಲಿ ಕೂತಿರ್ತೀವಿ. ಇದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಹಿಂದೆ ಒಂದು ರಾಜ್ಯದಲ್ಲಿ ಒಂದು ಭೀಕರ ಬರಗಾಲ ಬಂತು, ಅಂದರೆ ಫ್ಯಾಮಿನ್ ಬಂತು. ಆವಾಗ ಜನರು ಊಟ ಇಲ್ಲದೆ ಸಾಯ್ತಾ ಇದ್ರು. ಆವಾಗ ಅಲ್ಲಿಯ ರಾಜ ಏನು ಮಾಡ್ದ, ಒಂದು ಕ್ರಿಕೆಟ್ ಸ್ಟೇಡಿಯಂ ಅಷ್ಟು ದೊಡ್ಡ ಸ್ಟೇಡಿಯಮಲ್ಲಿ ಒಂದು ದೊಡ್ಡ ಬೃಹತ್ಕಾರವಾದ ಒಂದು ದೊಡ್ಡ ಬೌಲ್ ಇಟ್ಟ, ಅಂದರೆ ದೊಡ್ಡ ಒಂದು ಪಾತ್ರೆ ಇಟ್ಟು ಇರುವ ಎಲ್ಲ ಪ್ರಜೆಗಳಿಗೆ, ಅಂದರೆ ರಿಚ್ ಸಿಟಿಸನ್ಸು ಎಲ್ಲರೂ ಹೋಗಿ ಹೋಗಿ ಒಂದು ಹಿಡಿ ಅಕ್ಕಿ ಹಾಕಿ, ಈ ಅಕ್ಕಿನ ನಾನು ತಗೊಂಡು ಬಡವ್ರಿಗೆ ಹಂಚ್ತೀನಿ ಅಂತ ಹೇಳ್ದ. ಸರಿ, ಎಲ್ಲರೂ ಪ್ರಜೆಗಳು ರಾಜರು ಹೇಳಿದ ಮೇಲೆ ಎಲ್ಲ ಕ್ಯೂನಲ್ಲಿ ನಿಂತ್ಕೊಂಡ್ರು. ಮೊದಲನೇ ಅವ್ನು ಯೋಚನೆ ಮಾಡ್ದ, ಇಷ್ಟು ದೊಡ್ಡ ಪಾತ್ರೆಯಲ್ಲಿ, ಕ್ರಿಕೆಟ್ ಫೀಲ್ಡ್ ಅಷ್ಟು ದೊಡ್ಡ ಪಾತ್ರೆಯಲ್ಲಿ ನಾನು ಒಬ್ಬ ಅಕ್ಕಿ ಹಾಕೋದ್ ಬದಲು ಸ್ವಲ್ಪ ಮಣ್ಣು ಕಲ್ಲು ಹಾಕಿದ್ರೆ ಯಾರಿಗೆ ಗೊತ್ತಾಗತ್ತೆ ಅಂತ ಅವನು ಮಣ್ಣು ಕಲ್ಲು ಹಾಕದ. ಎರಡನೇವನು ಅದೇ ರೀತಿ ಯೋಚನೆ ಮಾಡಿ, ನಾನು ಯಾಕೆ ಅಕ್ಕಿ ಹಾಕಬೇಕು, ನಾನು ಮಣ್ಣು ಕಲ್ಲು ಹಾಕ್ತೀನಿ ಅಂತ ಅವನು ಹಾಕ್ದ. ಇದೇ ರೀತಿ ಸಾವಿರಾರು ಜನ ಆ ಪಾತ್ರೆಯಲ್ಲಿ ಏಣಿ ಮೇಲೆ ಹತ್ಬಿಟ್ಟು ಮಣ್ಣು ಕಲ್ಲು ಹಾಕಕ್ಕೆ ಶುರು ಮಾಡಿದ್ರು. ಇದೇ ರೀತಿ ಆ ಪಾತ್ರೆಯಲ್ಲಿ ಅರ್ಧ ಪಾತ್ರೆ ಬರೀ ಮಣ್ಣು ಕಲ್ಲಿಂದ ತುಂಬಿಕೊಂತು. ಅದು ಯಾವಾಗ ಮೇಲೆ ಬಂತೋ ಅಲ್ಲಿ ಏಣಿ ಹಾಕಿದವ್ರಿಗೆ, ಅಲ್ಲಿ ಬೇರೆ ಮುಂದಿನ ಜನಗಳಿಗೆ ಅವ್ರು ಅಕ್ಕಿ ಹಾಕೋಕೆ ಹೋದಾಗ ಅವ್ರಿಗೇನು ಕಾಣಿಸ್ತು, ಬರೀ ಮಣ್ಣು ಕಲ್ಲು ಕಾಣಿಸ್ತು. ಆವಾಗ ಅವ್ರೇನು ಮಾಡಿದ್ರು, ಉಳಿದ ಫಿಫ್ಟಿ ಪರ್ಸೆಂಟ್ ಪ್ರಜೆಗಳು, ಅರೆ ಎಲ್ಲರೂ ಮಣ್ಣು ಕಲ್ಲು ಹಾಕಿದ್ವಿ, ನಾನೊಬ್ಬ ಯಾತಕ್ಕೆ ಅಕ್ಕಿ ಹಾಕಬೇಕು ಅಂತ ಅವನು ಮಣ್ಣು ಕಲ್ಲು ಹಾಕಕ್ಕೆ ಶುರು ಮಾಡ್ದ. So at the end of the day ಇಡೀ ಪಾತ್ರೆಯಲ್ಲಿ ಉಳಿದಿದ್ದೆ ಮಣ್ಣು ಮತ್ತು ಕಲ್ಲು. This is a big story we have to learn. ನಾವು ನಮ್ಮ ಕರ್ತವ್ಯ ವೋಟ್ ಮಾಡೋಣ, ನನ್ನ ವೋಟಿಂದ ಏನಾಗತ್ತೆ ಅಂತ ಪ್ರಶ್ನೆ ಹಾಕಿದ್ರೆ ಅಲ್ಲಿ ರಾಜಂಗೆ ಹೆಂಗೆ ಮಣ್ಣು ಕಲ್ಲು ಸಿಕ್ತೋ ನಮಗೆ ಇಲ್ಲಿ ಅಸೆಂಬ್ಲೀಲಿ, ಲೋಕಸಭೆಯಲ್ಲಿ, ಪಂಚಾಯತಲ್ಲೂ ಮಣ್ಣು ಕಲ್ಲು ಸಿಗತ್ತೆ. Let us avoid stones and irrelevant people coming to the power, my dear friends. ಇದಕ್ಕೆ ಇನ್ನೊಂದು ನಿಜವಾದ ಉದಾಹರಣೆ ಸ್ಟೋರಿ ಹೇಳಬೇಕಾದ್ರೆ, ನಮಗೆ ಇತ್ತೀಚೆಗೆ ಕೋವಿಡ್ ಆಯಿತು. ಭಾರತ ದೇಶದಲ್ಲಿ ಪ್ರತಿಯೊಬ್ಬರು ಅಂದರೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಜನ ವ್ಯಾಕ್ಸಿನೇಷನ್ ತೊಗೊಂಡ್ರು. ಆವಾಗ ನಾವು ನಾನೊಬ್ಬ ವ್ಯಾಕ್ಸಿನೇಷನ್ ತೊಗೊಳ್ದೇ ಇದ್ರೆ ಏನಾಗತ್ತೆ ಅಂತಂದ್ವಾ? ಇಲ್ಲ, ಆಗಲಿಲ್ಲ. ನಾವು ಜವಾಬ್ದಾರಿಯಾಗಿ all of us took vaccinations, Covid vaccination. So why don't we apply the same formula when we are going to vote? Because in a democracy ballot is more powerful than bullets. Otherwise we will be only getting bullets in the nation. ಸ್ನೇಹಿತರೆ, there is one more reason we give for not voting.
It is not a reason, it is an excuse we give to our self. ಇದು ನಮಗೆ ನಾವು ಒಂದು ಎಕ್ಸ್ಕ್ಯೂಸ್ ಕೊಡ್ತೀವಿ ಯಾಕೆ ವೋಟ್ ಹಾಕಬಾರ್ದು ಅನ್ನೋದಕ್ಕೆ. ನಾವೇನು ಹೇಳ್ತೀವಿ, ಕೆಲವು ಕ್ಯಾಂಡಿಡೇಟ್ಸು ದುಡ್ಡು ಹಂಚ್ಬಿಡ್ತಾರೆ, ಅದನ್ನ ಇಸ್ಕೊಂಡು ಜನ ವೋಟ್ ಹಾಕ್ತಾರೆ ಅಂತ. ಪ್ರಾಯಶಃ some candidates will give money and ಪ್ರಾಯಶಃ some voters may take money also. But remember, ನಾನು ಇದನ್ನು ಸರಿಯಾಗಿ ಸ್ಟಡಿ ಮಾಡಿದ್ದೀನಿ. Poor people will vote in the interest of nation, in the interest of state, in the interest of city and the interest of their well being of the poor people. It is the poor who has always saved this country, be it in emergency or be it in Covid period. ಹೇಳ್ತೀನಿ, ಎಮರ್ಜೆನ್ಸಿಲಿ ಫ್ಯಾಸಿಸ್ಟ್ ಇಂದಿರಾ ಗಾಂಧಿ ಇದ್ದಾಗ, ಎಲ್ಲ ವಿರೋಧ ನಾಯಕರು ಜೈಲಲ್ಲಿದ್ದಾಗ, ಜನ ಆಚೆ ಬಂದು ಮತಯಾಚಿಸಲು ಹೆದರುತ್ತಿದ್ದಾಗ, the people who voted out the fascist regime of Indira Gandhi was the poor people. ಅದೇ ರೀತಿ ಈಗ ನೀವು ನೆನಪಿಸ್ಕೊಳ್ಳಿ, during our Covid days, when there was lockdown, when there was Covid, ನಮಗೆ ಯಾವತ್ತಾದರೂ ಒಂದು ದಿವಸ ಬೆಳಗ್ಗೆ ಹಾಲು ತಪ್ತಾ, ಪೇಪರ್ ತಪ್ತಾ, ವೆಜಿಟೇಬಲ್ಸ್ ತಪ್ತಾ, ಅಥವಾ ನಮ್ಮ ಗಾರ್ಬೇಜ್ ಕ್ಲೀನ್ ಮಾಡೋದು ತಪ್ತಾ, ಅಥವಾ ರೋಡ್ ಕ್ಲೀನ್ ಮಾಡೋರು ಕಲ್ತಾ? ಇದನ್ನು ಮಾಡಿದ್ದವ್ರು ಯಾರು? ಇದನ್ನು ಮಾಡಿದ್ದವರೆಲ್ಲ ನಮ್ಮ ಪ್ರಾಣ ಉಳಿಸಿ ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟ ಬಡ ಜನರು ನಮಗೆ ಎಲ್ಲಾದ ಸೌಕರ್ಯನ ಕೊಟ್ಟರು. ನಾವು ಮನೆಯಲ್ಲಿ ಕೂತ್ಕೊಂಡು ಓ ಕೋವಿಡ್ ಇದೆ ಆಚೆ ಹೋಗುತ್ತೆ ಅಂತ, ಯಾಕಂದ್ರೆ ಅವ್ರಿಗೆ ಕೋವಿಡ್ ಇರಲಿಲ್ವಾ? This is the contribution of poor. Sacrificing is always the contribution of poor in this country for thousands of years, my dear friends. ತುಂಬಾ ಜನ ನಾವುಗಳನ್ನು ವೋಟ್ ಹಾಕಕ್ಕೋಸ್ಕರ ದುಡ್ಡಿಸ್ಕೊಂತೀವಿ. ಇದನ್ನು ಯಾವ ರೀತಿ ಅಂತ ಹೇಳ್ತೀನಿ, ಬ್ಯಾಂಕಲ್ಲಿರ್ಬೋದು, ಫ್ಯಾಕ್ಟ್ರಿಲಿ ಇರ್ಬೋದು, ಪಬ್ಲಿಕ್ ಸೆಕ್ಟರಲ್ಲಿ ಇರ್ಬೋದು, ಅಥವಾ I T ಕಂಪ್ನಿಲಿ ಇರ್ಬೋದು, ಸಾಫ್ಟ್ವೇರ್ ಕಂಪ್ನಿ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಇರ್ಬೋದು. ಇಲ್ಲೆಲ್ಲ ಕಂಪ್ನಿಗಳಲ್ಲಿ ನಮಗೆ don't they give paid holidays? ಯಾತಕ್ಕೆ ನಮಗೆ ರಜಾ ಕೊಡೋದು? ರಜಾನೂ ಕೊಡ್ತಾರೆ, ಸಂಬಳನೂ ಕೊಡೋದು ಯಾತಕ್ಕೆ? Please go and vote ಅಂತ ಸ್ನೇಹಿತರೆ. ನಾವು ದುಡ್ಡು ತೊಗೊಂಡಿರ್ತೀವಿ ಒಂದಲ್ಲ ಒಂದು ರೀತಿ ಅಲ್ವಾ ಕೆಲಸ ಮಾಡೋರು. ಅದರಿಂದ ವೋಟ್ ಹಾಕೋದು ನಮ್ಮದು ಆದ್ಯ ಕರ್ತವ್ಯ ತಾನೆ. ನಾವು ಬೇರೆಯವ್ರ ಮೇಲೆ ದೂಷಿಸದೆ let us first go and do our duty and cast votes so that we select the right people. Just like vaccination saved our lives, votes will save the lives of our future generation. So let us all vote hundred percent. ಯಾತಕ್ಕಾಗಿ ವೋಟ್ ಹಾಕಬೇಕು ಅನ್ನೋದು ಡಿಸ್ಕಸ್ ಮಾಡಿದ್ವಿ. ಈಗ ಯಾರಿಗೆ ವೋಟ್ ಹಾಕಬೇಕು ಅನ್ನೋದು ಒಂದು ಮುಖ್ಯವಾದ ವಿಷಯ. ಹೌದು, ಇದು ಒಂದು ದೀರ್ಘವಾಗಿ ಯೋಚನೆ ಮಾಡಿ ತಗೋಬೇಕಾದ ಒಂದು ಡಿಸಿಷನ್. ಇದರಲ್ಲಿ ನಮಗೆ ಫಸ್ಟ್ ಕ್ವಶನ್ ಬರೋದು, ನಾನು ಪಾರ್ಟಿಗೆ ವೋಟ್ ಹಾಕ್ಬೇಕಾ ಅಥವಾ ವ್ಯಕ್ತಿಗೆ ವೋಟ್ ಹಾಕ್ಬೇಕಾ? Should I vote for the party or should I vote for the candidate? This is a good question, it arises before us. ಸ್ನೇಹಿತರೆ, ಈಗ ಮುಂದೆ ಬರೋದು it is a national election. So national election ಅಲ್ಲಿ there is a general feeling which I also feel we should give seventy to eighty percent weightage to the party and twenty to thirty percent weightage to the candidate. ಯಾತಕ್ಕೆ ಅಂದರೆ ನ್ಯಾಷನಲ್ ಎಲೆಕ್ಷನಲ್ಲಿ we take national decision for the good of the country ಆದ್ರಿಂದ ನ್ಯಾಷನಲ್ ಪಾರ್ಟೀಸಲ್ಲಿ if there is a strong leadership, they will ensure that the candidate here will fall in line and will walk in the path of the programs and visions of the particular respective parties. ಆದ್ರಿಂದ let us give seventy to eighty percent weightage to the party and twenty to thirty percent weightage to the candidate when we are voting for a Lok Sabha election. ಆದರೆ ಯಾವುದೇ ಕಾರಣಕ್ಕಾಗಲಿ ಸ್ನೇಹಿತರೆ, we should never vote based on the caste, religion, region ಅಥವಾ ಲ್ಯಾಂಗ್ವೇಜ್. ಇದು ಯಾವುದೂ ಆಗಬಾರ್ದು. ಯಾರೋ ನಮ್ಮ ಕ್ಯಾಸ್ಟ್ ಅವ್ನು ಬಂದು ಅಲ್ಲಿ ಎಮ್ ಎಲ್ ಎನೋ ಎಂ ಪಿನೋ ಮಿನಿಸ್ಟ್ರೋ ಆದರೆ ನನಗೇನು ಬರುತ್ತೆ? Nation will come forward only if the whole society is taken up, giving preference to the under privileged, poor and the backward classes. ಸ್ನೇಹಿತರೆ, which are the factors should we consider while voting? ನಾವು ಯಾವ ಯಾವ ಫ್ಯಾಕ್ಟರ್ಗಳನ್ನ ನಾವು ವೋಟ್ ಹಾಕೋಕ್ಕೆ ಮುಂಚೆ ಕನ್ಸಿಡರ್ ಮಾಡಬೇಕು ಅಂತ ನೋಡೋಣ. ನಾನು ಐದು ಫ್ಯಾಕ್ಟರ್ಗಳನ್ನ ಗುರುತಿಸಿದ್ದೀನಿ. ಮೊದಲನೇ ಫ್ಯಾಕ್ಟರು ರಾಷ್ಟ್ರಧರ್ಮ, ಎರಡನೇ factor visionary leadership and visionary programs and ideology, ಮೂರನೇ ಫ್ಯಾಕ್ಟರು ಸೌಂಡ್ ಎಕನಾಮಿಕ್ಸ್, ನಾಲ್ಕನೇ ಪಾಯಿಂಟು ಇನ್ಫ್ರಾಸ್ಟ್ರಕ್ಚರು, ಐದನೇ ಪಾಯಿಂಟು ಎಜುಕೇಷನ್ ಆ್ಯಂಡ್ ಹೆಲ್ತ್. ಮೊದಲನೇ ಪಾಯಿಂಟು ರಾಷ್ಟ್ರಧರ್ಮ. ರಾಷ್ಟ್ರಧರ್ಮ ಅಂದ್ರೇನು? National integrity and security. Any party, any person, any candidate or any individual, any citizen who compromises on national integrity and national security has to be rejected in all walks of life, let alone elections. National integrity and security has to be always non-negotiable. No, it is not negotiable. So, national integrity, national security ಅಂದ್ರೆ ರಾಷ್ಟ್ರ ಧರ್ಮಕ್ಕೆ ಏನೇನು ಪಾಯಿಂಟ್ಸ್ ನಾವು ಕನ್ಸಿಡರ್ ಮಾಡ್ಬೋದು? Which party or which candidate can handle terrorism better? ಯಾವ ಪಾರ್ಟಿ ಕಾಶ್ಮೀರಲ್ಲಿ ಆಗ್ತಿರೋ ಒಂದು ಸಪರೇಟಿಸಮ್ ಮೂವ್ಮೆಂಟ್ನ ಯಾರು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ? Which party can handle North East separatism and militancy better? ಅಥವಾ ಯಾವ ಪಾರ್ಟಿ ಪಂಜಾಬಲ್ಲಿ ಸಿಖ್ ಸಪರೇಟಿಸಮ್ಗೆ ಎನ್ಕರೇಜ್ ಮಾಡ್ತಾರೆ ಅಥವಾ ಕಂಟ್ರೋಲ್ ಮಾಡ್ತಾರೆ, ಅಥವಾ ಪಂಜಾಬಲ್ಲಿ ಡ್ರಗ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ? Which party has the competency to handle our enemy states like Pakistan and China? These are the factors we have to take for our national security and integrity. ಇನ್ನು ತುಂಬ ಪಾಯಿಂಟ್ಸ್ಗಳು ಇಶ್ಯೂ ಇರುತ್ತೆ. ನೀವು ನಾವೆಲ್ಲ ಏನು ನೋಡಬೇಕಾಗಿರುತ್ತೆ ಅಂದರೆ, ಯಾವ ಪಾರ್ಟಿ ಇದನ್ನು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೋ ಅಂಥ ಪಾರ್ಟಿಗೆ ನಾವು ಎನ್ಕರೇಜ್ ಮಾಡಬೇಕಾಗತ್ತೆ. ರಾಷ್ಟ್ರಧರ್ಮ ಅಂದರೆ ನ್ಯಾಷನಲ್ ಸೆಕ್ಯೂರಿಟಿ ಜೊತೆಗೆ there is one more thing, social integration also is there. Social integration ಅಂದ್ರೇನು? ಸೋಷಿಯಲ್ ಇಂಟಗ್ರೇಷನ್ ಅಂದರೆ there should not be rift in the society based on religion, based on caste, based on region, based on language ಅಥವಾ ಇನ್ನು ಬೇರೆ ಥರ ಈ ಥರ ಕ್ಷುಲ್ಲಕ ಕಾರಣಗಳಿಗೆ ಇರಬಾರ್ದು. ಯಾತಕ್ಕೆ ಅಂದರೆ ನಮ್ಮ ದೇಶದಲ್ಲಿ ಎಲ್ಲ ಪ್ರಜೆಗಳು ವಿತ್ ಈಕ್ವಾಲಿಟಿ ಮತ್ತು ವಿತ್ ಪೀಸ್ ಆ್ಯಂಡ್ ಹಾರ್ಮನಿ ಯಾವಾಗಲೂ ಇರಬೇಕು. Only when there is peace and harmony in among the society, among the citizen, then only can the country develop. ಸ್ನೇಹಿತರೆ, ರಾಷ್ಟ್ರಧರ್ಮಕ್ಕೆ ನಾನು ಎರಡು ಹೇಳಿದೆ. ರಾಷ್ಟ್ರಧರ್ಮ is national integrity and security.
ರಾಷ್ಟ್ರಧರ್ಮ is societal harmony and unity. These two are non negotiable. Vote ಹಾಕಕ್ಕೆ ಮುಂಚೆ let us spare a thought for the thousands or lakhs of jawans, lakhs of civilians killed in Punjab, killed in North East, killed in Jammu and Kashmir, and the jawans who are protecting our borders. Let us spare a thought for them, their young children, their young wife, their young mothers. ದೇಶಕ್ಕೋಸ್ಕರ ನಾವು ಇಲ್ಲಿ ಸಂತೋಷವಾಗಿ ಇರೋದಕ್ಕೋಸ್ಕರ ಅವರು ಪ್ರಾಣ ತ್ಯಾಗ ಮಾಡಿದಾರಲ್ಲ, ಇನ್ಕ್ಲೂಡಿಂಗ್ ಸಿವಿಲಿಯನ್ಸ್, ಅವ್ರನ್ನ ನೆನೆಸ್ಕೊಂಡು ನಾವು ಭಾರತ ದೇಶದಲ್ಲಿ ಯಾವುದೇ ಎಲೆಕ್ಷನಲ್ಲಾಗಲಿ ಅದಕ್ಕೆ ವೋಟ್ ಹಾಕೋಣ. ಸ್ನೇಹಿತರೆ, ಎರಡನೇ point, any party which rules us should have visionary and strong leadership and visionary programs. ಸ್ನೇಹಿತರೆ, whether it is a family, whether it is a corporate, or whether it is a country, it should be always led by a visionary leader with visionary programs. Short term gains are always tempting, ಆದರೆ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ನೀವು ಯಾವುದೇ ಒಂದು ದೊಡ್ಡ ಸಂಸ್ಥೆ ತಗೊಳ್ಳಿ, ಬಿ it be Infosys ಆಗ್ಬೋದು, ವಿಪ್ರೋ ಆಗ್ಬೋದು, ಟಿ ಸಿ ಎಸ್ ಆಗ್ಬೋದು, ಮೈಕ್ರೋಸಾಫ್ಟ್ ಆಗ್ಬೋದು, ಆ್ಯಪಲ್ ಆಗ್ಬೋದು, ಮತ್ತು ಯಾವುದೇ ಕೆಲವು ದೊಡ್ಡ ದೊಡ್ಡ ಪಬ್ಲಿಕ್ ಸೆಕ್ಟರ್ ಆಗ್ಬೋದು, always they have come up because of visionary leadership. ನೀವು ನಮ್ಮ ನೆರೆಯ ರಾಷ್ಟ್ರ ಸಿಂಗಪೂರ್ ನೋಡಿದ್ರು it has come up because of visionary leadership. ಅದೇ ರೀತಿ ಬೇಕಾದಷ್ಟು ರಾಜ್ಯಗಳು has come up because of visionary leadership. That is what we say Ramarajya. ನಾವು ವೋಟ್ ಹಾಕುವಾಗ we should see which party has better visionary leadership and visionary programs. ಸ್ನೇಹಿತರೆ, ಎರಡನೇ point sound economics. Sound economics ಅಂದ್ರೇನು? Either a family or a nation, economics ಸ್ವಲ್ಪ ಸ್ವಲ್ಪ ಒಂದೇ ರೀತಿ ಹೋಗುತ್ತೆ. ಈಗ ಒಂದು ಫ್ಯಾಮಿಲಿಲಿ ಒಬ್ಬ ಜವಾಬ್ದಾರಿಯುತವಾದ ಹೆಡ್ ಆಫ್ the family ಇದ್ದರೆ, if there is a responsible head of the family, ಅವನು ಅಥವಾ ಅವಳು ಅವರ ಕುಟುಂಬಕ್ಕೆ ಫಸ್ಟು ಕೊಡೋದು ಫುಡ್ಡು, ವಾಟರು, ಎಲೆಕ್ಟ್ರಿಸಿಟಿ, ಮಕ್ಕಳಿಗೆ ಎಜುಕೇಷನ್ನು, ಇರೋದಕ್ಕೆ ಒಂದು ಮನೆ ಕೊಡ್ತಾರೆ. ಇನ್ನೂ ಸ್ವಲ್ಪ ದುಡ್ಡು ಮಿಕ್ಕಿದ್ರೆ ಆ ಮನೆಯಲ್ಲಿ ಟಿ ವಿ ಬರುತ್ತೆ, ಫ್ರಿಡ್ಜ್ ಬರುತ್ತೆ, ಮತ್ತು ಒಂದು ಅವರೇ ಒಂದು ಸ್ವಂತ ಮನೆ ತೊಗೊಳಕ್ಕೆ ಹೋಗ್ತಾರೆ ಮತ್ತು ಒಂದು ಟೂ ವೀಲರ್ ಖರೀದಿಸ್ತಾರೆ. ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡು ಬಂದರೆ ಅವರು ಒಂದು ದೊಡ್ಡ ಸ್ವಂತವಾದ ಮನೇಲಿ ಹೋಗ್ತಾರೆ, ಫೋರ್ ವೀಲರ್ ಇಟ್ಕೊಳ್ತಾರೆ, ಆ ದುಡ್ಡಲ್ಲಿ ಸ್ವಲ್ಪ ಚಾರಿಟಿನೂ ಮಾಡ್ತಾರೆ. ಮತ್ತು ಇನ್ನೂ ದುಡ್ಡು ಮಿಕ್ಕಿದ್ರೆ ರೈನಿ ಡೇಸ್ಗೆ, ಅಂದರೆ ಕಷ್ಟ ಕಾಲಗಳಿಗೆ ಸ್ವಲ್ಪ ದುಡ್ಡನ್ನ ಕೂಡ ಸೇವ್ ಮಾಡ್ತಾರೆ. This is sound economics. ಇನ್ನೂ ದುಡ್ಡು ಮಿಕ್ಕಿದ್ರೆ ವಿದೇಶಗಳಿಗೆ, ಇನ್ನೂ ದುಡ್ಡು ಮಿಕ್ಕಿದ್ರೆ they will go on vacation, they will go in air, they will buy a ಐಷಾರಾಮಿ ಕಾರ್, ಒಂದು ಮರ್ಸಿಡೀಸ್ ಕಾರ್ ತೊಗೊಳ್ತಾರೆ. This is good economics. The same formula applies even for a nation. ಈ ರೀತಿ ಸೌಂಡ್ ಎಕನಾಮಿಕ್ಸ್ ಒಂದು ದೇಶಕ್ಕೆ ಯಾವ ರೀತಿ ಅಪ್ಲೈ ಆಗುತ್ತೆ ನೋಡೋಣ. ಫಾರ್ ಎಕ್ಸಾಂಪಲ್, ಈಗ ಇಂಡಿಯಾದಲ್ಲಿ because of the Covid ಜನರಲ್ಲಿ ಕಷ್ಟ ಬಂದಾಗ central government is giving food grains to eighty crores of people in India, ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅದೇ ರೀತಿ ಕೆಲವು ರಾಜ್ಯ ಸರ್ಕಾರಗಳು ತಮ್ಮ ಪ್ರಜೆಗಳಿಗೆ ಫ್ರೀಯಾಗಿ ಫುಡ್ ಗ್ರೈನ್ಸ್ನ ಹಂಚ್ತಾ ಇದ್ದಾರೆ.
This is basically comes under Food Security Act, which was passed in Parliament in, I think, around two thousand eleven or two thousand thirteen. ನಾವು ಫುಡ್ ಗ್ರೈನ್ಸ್ ಕೊಟ್ಟ ಮೇಲೆ ಅವ್ರಿಗೆ ಊಟ ಕೊಟ್ಟಿರ್ತೀವಿ. ಅಂದಮೇಲೆ ಊಟ ಕೊಟ್ಟ ಮೇಲೆ ಇನ್ನು ಮಿಕ್ಕಿದ್ದನ್ನು ಯಾವುದನ್ನು ನಾವು ಅವ್ರಿಗೆ ಫ್ರೀಯಾಗಿ ಕೊಡ್ಬೋದು, ಯಾವುದನ್ನು ಫ್ರೀಯಾಗಿ ಕೊಡಬಾರ್ದು ಅನ್ನೋದು it is a very delicate and dicey situation. ಸ್ನೇಹಿತರೆ, there is always a thin line between a welfare scheme and a freebie. ಇದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಯಾಕೆಂದರೆ access to food, access to health and access to education should be available to all, either rich or poor. ಇದು ಎಲ್ಲ ಒಂದು ದೇಶಗಳಲ್ಲಿ ಈ ಮೂರು ಇರಲೇಬೇಕು, ಫುಡ್ಡು, ಹೆಲ್ತು, ಎಜುಕೇಷನ್. ಇದು ಬಿಟ್ಟು ನಂತರ ಮಿಕ್ಕಿದ್ದನ್ನು ಏನು ಕೊಡ್ತೀವಿ ಅವ್ರಿಗೆ? ಪವರ್ ಕೊಡ್ತೀವಿ, ವಾಟರ್ ಕೊಡ್ತೀವಿ, ಎಲೆಕ್ಟ್ರಿಸಿಟಿ ಕೊಡ್ತೀವಿ. ಇದನ್ನೆಲ್ಲ ಫ್ರೀಯಾಗಿ ಕೊಡಬೇಕಾ, ಫ್ರೀಯಾಗಿ ಕೊಡಬಾರ್ದಾ ಅನ್ನೋದು ಅಂದಿನ ದಿನಗಳಲ್ಲಿ ಅಂದಿನ ಎಕನಾಮಿಕ್ಸ್ಗಳಲ್ಲಿ ನಾವು ಎಜುಕೇಟೆಡ್ ಥಿಂಕ್ ಮಾಡಬೇಕಾಗತ್ತೆ. But many of the economists say that once food, education and health is easily accessible to entire country, then the government should concentrate on infrastructure, improving the health infrastructure, roads, highways, railways, airways, technology, skill development and higher education. ಇದೆಲ್ಲ ಆದರೆ ದೇಶ ತಾನಾಗ್ ತಾನೇ ಮೇಲೆ ಬರುತ್ತೆ. We should always make our future generation, make them learn how to catch a fish rather than teach them how to eat a fish. ಹಿಂದೆ ಮನಮೋಹನ್ ಸಿಂಗ್ ಅವರೇ ಹೇಳಿರೋ ರೀತಿ, money doesn't grow on the trees. ಅವ್ರು ಫೈನಾನ್ಸ್ ಮಿನಿಸ್ಟರ್ ಆದಾಗ ಅವರು ಹೇಳಿದ್ರು, there is nothing as free lunch ಅಂತ ನಮ್ಮ ಎಕನಾಮಿಸ್ಟ್ ಪ್ರೈಮ್ ಮಿನಿಸ್ಟರ್ ಆದ ಮನಮೋಹನ್ ಸಿಂಗ್ ಅವರೇ ಹೇಳಿದ್ದಾರೆ. ಸ್ನೇಹಿತರೆ, ಬಡವರ ಕೈಯಲ್ಲಿ put money into the hands ಅಂತ ಕೆಲವರು ಹೇಳ್ತಾರೆ. Put money into the hands ಒಂದು ಭೀಕರ ಕಾಲದಲ್ಲಿ ಕೊಡಬೇಕಾಗತ್ತೆ. ಕ್ಷಾಮ ಬಂದಿರಬಹುದು, ಸುನಾಮಿ ಆಗಿರ್ಬೋದು, ಅಥವಾ ಕೋವಿಡ್ ಬಂದಿರ್ಬೋದು ಆವಾಗ. ಆದರೆ the best economy is when we give them jobs. Government has to create jobs and make people work. When they make people work and earn salary, as per economist, ನಾನೊಬ್ಬ ಸುಮಾರು ಸ್ಯಾಲ್ರಿ ಅರ್ನ್ ಮಾಡಿದ್ರೆ that means ನಾನು ಅದನ್ನು ಏಳು ಜನಕ್ಕೆ ಹಂಚ್ತಾ ಇದ್ದೀನಿ ಅಂತ. ಹೇಗೆ ಅಂದರೆ, ಈಗ ನನಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಬಂದರೆ ಹತ್ತು ಸಾವಿರ ರೂಪಾಯಿಲಿ ಅಕ್ಕಿ ತೊಗೊಳ್ತೀನಿ, ಆವಾಗ ಅಕ್ಕಿ ಫಾರ್ಮರ್ಗೆ ಬೆನಿಫಿಟ್ ಆಗುತ್ತೆ. ತರಕಾರಿ ತೊಗೊಳ್ತೀನಿ, ಆವಾಗ ತರಕಾರಿ ಬೆಳೆಯೋರ್ಗೆ ಬೆನಿಫಿಟ್ ಆಗುತ್ತೆ. ಆವಾಗ ಬಟ್ಟೆ ತೊಗೊಳ್ತೀನಿ, ಆವಾಗ ಬಟ್ಟೆ ಹೊಲಿಯೋರ್ಗೆ ಬೆನಿಫಿಟ್ ಆಗುತ್ತೆ. ಮೆಟ್ರೋದಲ್ಲಿ ಹೋಗ್ತೀನಿ ಇಲ್ಲ ಆಟೋದಲ್ಲಿ ಹೋಗ್ತೀನಿ, ಆವಾಗ ಅವ್ರಿಗೆ ಜೀವನ ಆಗುತ್ತೆ. So this is a spread in the economic resources. That is what a job creation does. Giving free money to the poor will not always help. It will be catastrophic, like in welfare states like Venezuela and North Korea. ಯಾಕೆ ನಮ್ಮ ಪಕ್ಕದಲ್ಲಿರುವ ಎರಡು ಕಂಟ್ರಿಗಳನ್ನ ತಗೊಳ್ಳೋಣ, ಒಂದು ಶ್ರೀಲಂಕಾ, ಇನ್ನೊಂದು ಪಾಕಿಸ್ತಾನ್. ಆವಾಗ ಜನರು ಇಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ ಆಯಿತು ಅಂತ ಹೇಳಿದ್ದು ನಿಜ, ಆದರೆ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿರೋದು ನಿಜ. ಯಾಕೆ ಅಂದರೆ ಪೆಟ್ರೋಲ್ is being imported, ಅದಕ್ಕೆ ನಾವು ಡಾಲರ್ಸಲ್ಲಿ ಪೆಟ್ರೋಲ್ ತೊಗೊಳ್ತೀವಿ. ಅದನ್ನ ಇಲ್ಲಿ ಕಡಿಮೆ ಮಾಡಿದ್ರೆ ಡಾಲರ್ಸ್ ತೀರ್ಸೋರು ಯಾರು? ಇದೇ ತಪ್ಪನ್ನ ಶ್ರೀಲಂಕಾ ಮತ್ತು ಪಾಕಿಸ್ತಾನ್ ಮಾಡಿದ್ರು. ಸ್ನೇಹಿತರೆ, today petrol rate in Sri Lanka is around three hundred to three fifty rupees. In Pakistan petrol rate per litre is around two fifty to three hundred rupees. ಆದರೆ ಇಂಡಿಯಾದಲ್ಲಿ ತೊಂಬತ್ತರಿಂದ ನೂರು ರೂಪಾಯಿವರೆಗೂ ಇದೆ. This is sound economics. Freebies will always not help, but welfare is also required. But there is, as I said, there is a thin line between welfare and freebies. Friends, ನಾವು ಭಾರತದ ಪ್ರಜೆಗಳಾಗಿ ಇನ್ನೊಂದು ವಿಷಯ ಗಮನದಲ್ಲಿ ಏನಿಟ್ಕೋಬೇಕು ಅಂದರೆ, because of Covid, because of Ukraine war, world over there is high inflation. ಎಲ್ಲ ಕಡೆ ಬೆಲೆ ಪದಾರ್ಥಗಳು ಪ್ರಪಂಚಾದ್ಯಂತ ಜಾಸ್ತಿ ಆಗಿದೆ, ಇಂಟ್ರೆಸ್ಟ್ ರೇಟ್ಗಳು ಜಾಸ್ತಿ ಆಗಿದೆ. ಇದ್ದಿದ್ರಲ್ಲಿ ಭಾರತನೇ ವಾಸಿ. ವೆಲ್ಫೇರ್ ಸ್ಟೇಟ್ ಆದ ತಕ್ಷಣ ನಮ್ಮ ಎಕಾನಮಿ ಇಂಪ್ರೂವ್ ಆಗಲ್ಲ, ಫ್ರೀ ಬಿ ಕೊಟ್ಟ ತಕ್ಷಣ ನಮ್ಮ ಜೀವನ ಇಂಪ್ರೂವ್ ಆಗೋದಿಲ್ಲ. This is always to be remembered and this is the basic of economy. Free ಬೀಸಿಂದ ಆಗೋ ಎರಡನೇ ಬ್ಯಾಡ್ ಎಫೆಕ್ಟ್ ಏನು ಅಂದರೆ, entire generation will become lazy. ಹಾಗೆ ನಾನು ನನಗೆ ಏನೋ ಕೆಲಸ ಮಾಡಿದೆ, ಕೆಲಸಕ್ಕೆ ಹೋದ್ರೆ ನಂಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಕೊಟ್ಟರೆ ನಾನು ಮನೇಲಿ ಕೂತ್ಕೊಂಡು ಸೋಂಬೇರಿ ಆಗ್ತೀನಿ. ಸೋಂಬೇರಿ ಆದಮೇಲೆ ನನ್ನ ಮಕ್ಕಳನ್ನು ಸೋಂಬೇರಿತನದಿಂದ ಬೆಳೆಸ್ತೀನಿ. So the entire generation will become lazy and they will not be able to do hard work and with dedicated commitment. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ಈಗ ವೆಸ್ಟರ್ನ್ ಕಂಟ್ರೀಸಲ್ಲಿ, ಯಾಕೆಂದ್ರೆ ಅವ್ರಿಗೆ ಸುಮಾರು ನೂರು ವರ್ಷದಿಂದ ಎಲ್ಲ ರೀತಿಯಾದ ಒಂದು ಸೌಲಭ್ಯಗಳನ್ನ ದೇಶ ಕೊಟ್ಟು ಕೊಟ್ಟು ಅಲ್ಲಿ ಜನ, western youngsters are not ready to work hard. ಅದರಿಂದಾನೇ U ಎಸ್ಗಾಗಲಿ ಯುರೋಪ್ಗಾಗಲಿ ಇಂಡಿಯಾಯಿಂದ, ಚೈನಾಯಿಂದ, ಫಿಲಿಪೈನ್ಸಿಂದ, ಎಲ್ಲ ರಾಷ್ಟ್ರಗಳಿಂದ ಅಲ್ಲೋಗಿ ಕೆಲಸ ಮಾಡ್ತಾ ಇರೋದು. Because their own people are not ready to study, they are not ready to work. So this is what happens when a whole generation after generation we encourage them to become lazy because we are rich. ಅದೇ ರೀತಿ ನಾವು ಯಾವ ರೀತಿ ನಾವು ಮನೆಯಲ್ಲಿ ನಾನು ನನ್ನ ಹತ್ರ ತುಂಬ ದುಡ್ಡಿದೆ, ಮಗನಿಗೆ ಪಾರ್ಟಿ ಮಾಡೋಕ್ಕೆ, ಮಗನಿಗೆ ಬೆನ್ಸ್ ಕಾರಲ್ಲಿ ಹೋಗೋಕ್ಕೆ, ಮಗನಿಗೆ ಕುಡಿಯೋಕ್ಕೆ, ಮಗನಿಗೆ ಗಾಂಜಾ ಸೇದಕ್ಕೆ ದುಡ್ಡು ಕೊಡ್ತೀವೋ, ಯಾವ ರೀತಿ ಆವಾಗ ಮಕ್ಕಳನ್ನ ಹಾಳು ಮಾಡ್ತೀವೋ, ಅದೇ ರೀತಿ ಸರ್ಕಾರನೂ ಮಕ್ ತನ್ನ ಪ್ರಜೆಗಳಿಗೆ ವಿನಾಕಾರಣವಾಗಿ ಫ್ರೀ ಗಿಫ್ಟ್ ಕೊಡ್ತಾ ಇದ್ದರೆ we will become western countries today or tomorrow. ಯಾವುದೇ ಸರ್ಕಾರಕ್ಕೆ job creation and job giving should be the priority of any government. ಅಂಥ ಒಂದು ಪಕ್ಷಗಳಿಗೆ, ಅಂಥ ಒಂದು ಯೋಚನೆ ಇರುವ ನಾಯಕರುಗಳಿಗೆ ನಾವು ಎನ್ಕರೇಜ್ ಮಾಡಬೇಕಾಗತ್ತೆ in the interest of our future generations. ಇಷ್ಟೇ ಅಲ್ಲದೆ ಒಂದು ಇಂಪಾರ್ಟೆಂಟ್ ವಿಷಯ ಅಂದರೆ ಎಂಪವರ್ಮೆಂಟ್ ಆಫ್ ವಿಮೆನ್. ಯಾವುದೇ ದೇಶದಲ್ಲಿ ವಿಮೆನ್ are the guiding force behind any nation, any humanity. ಇದು ಪ್ರಪಂಚ ಮನುಷ್ಯ ಹುಟ್ಟಿದಾಗ್ಲಿಂದ ಆಗ್ತಾ ಬಂದಿರೋದು ಸ್ನೇಹಿತರೆ. ಅದೇ ರೀತಿ ಭಾರತದಲ್ಲೂ ಯಾವ ಸರ್ಕಾರ, ಯಾವ ಪಾರ್ಟಿ ತನ್ನ ವಿಮೆನ್ ಎಂಪ್ಲಾಯ್ಮೆಂಟ್ಗೆ, ವಿಮೆನ್ಗೆ ಅವ್ರಿಗೆ ಎಂಪವರ್ ಮಾಡ್ತಾರೋ ಅಂಥವ್ರಿಗೆ ನಾವು ಎನ್ಕರೇಜ್ ಮಾಡಬೇಕು. ಯಾಕಂದರೆ women is not only fifty percent, please understand. Women ಅಂದರೆ ವಿಮೆನ್ ಆ್ಯಂಡ್ ಚಿಲ್ಡ್ರನ್. ಸೊ ಅದು it comes to nearly seventy percent. ಮಕ್ಕಳಿಗೆ ಬುದ್ಧಿ ಹೇಳಿ ತಾಯಿಯ ಮೊದಲ ಗುರು ಅಂತ ಹೇಳೋದು ಯಾರಿಗೆ? ನಾವು ತಾಯಂದ್ರಿಗೆ. So they take care of the children, they take care of their kids. ಅವ್ರಿಗೆ ಒಳ್ಳೆ ಪಾಠ ಹೇಳ್ಕೊಡ್ತಾರೆ, ಒಳ್ಳೆ ಮಾರಲ್ಸ್ ಹೇಳ್ಕೊಡ್ತಾರೆ, ಎಜುಕೇಷನ್ ಕೊಡ್ತಾರೆ, ವಿದ್ಯಾ ಕೊಡ್ತಾರೆ. ಗಂಡಂದ್ರು ಎಷ್ಟೇ ಕುಡಿಲಿ, ಹಾಳಾಗಲಿ, ರೇಸ್ ಆಗಲಿ, I P L betting ಮಾಡಲಿ, ಇಸ್ಪೀಟ್ ಆಡಲಿ, ಆದರೆ ತಾಯಂದ್ರು ಭಾರತ ದೇಶದಲ್ಲಿ ಮಕ್ಕಳನ್ನ ಮೇಲ್ ಬಡಿಸ್ತಾರೆ. ಅವ್ರು ಎಷ್ಟೇ ಬಡವರಾಗಲಿ ಅವ್ರಿಗೆ ಎಜುಕೇಷನ್ ಕೊಡ್ತಾರೆ. ಇಂಜಿನಿಯರ್ ಆಗಬೇಕು ಅನ್ನೋದಕ್ಕೆ ಕನ್ಸು ಕಾಣೋದು ಭಾರತ ದೇಶದ ತಾಯಂದ್ರು. ಅಂದರೆ women force of India. It is the women who are taking the country forward. ಆದ್ದರಿಂದ who is helping women empowerment ಅಂಥವ್ರಿಗೆ ನಾವು ಎನ್ಕರೇಜ್ ಮಾಡೋಣ ಸರ್ಕಾರ ಮಾಡೋಕ್ಕೆ ಸ್ನೇಹಿತರೆ. ಇನ್ನೊಂದು ವಿಷಯ ಏನಂದರೆ, corruption is a big menace in India. ಪ್ರಾಯಶಃ ಇಂಡಿಯಾದಲ್ಲಿ ಇರೋ ಕರಪ್ಷನ್ ಯಾವುದೇ ಡೆವಲಪಿಂಗ್ ಕಂಟ್ರಿ ಅಥವಾ ಡೆವಲಪ್ಡ್ ಕಂಟ್ರೀಸಲ್ಲಿ ಇಲ್ವೋ ಏನೋ, ನಂಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಕರಪ್ಷನ್ನ ಯಾರು ಕರ್ಬ್ ಮಾಡ್ತಾರೆ, ಕರಪ್ಷನ್ ಎದುರಿಗೆ ಯಾರು ಫೈಟ್ ಮಾಡ್ತಾರೆ ಅಂಥ ಲೀಡರ್ಗಳಿಗೆ ನಾವು ವೋಟ್ ಮಾಡೋಣ ಸ್ನೇಹಿತರೆ. ಇನ್ನೊಂದು ಮುಖ್ಯ ವಿದ್ಯಾ ವಿಷಯ ಅಂದರೆ, ಯಾವುದೇ ಒಂದು ದೇಶ ಮೇಲ್ ಬರ್ಬೇಕಾದ್ರೆ ಎಲ್ಲ ಜನಗಳು ಮೇಲ್ ಬರಬೇಕು. ಎಲ್ಲ ಜನಗಳು ಅಂದರೆ ಬಡವರು ಮೇಲ್ ಬರಬೇಕು, ಆಮೇಲೆ ದಲಿತರು ಮೇಲ್ ಬರಬೇಕು, ಶೆಡ್ಯೂಲ್ ಟ್ರೈಬು ಮೇಲ್ ಬರಬೇಕು. ಸೊ ದೇಶದಲ್ಲಿ ಎಲ್ಲರನ್ನೂ ಮೇಲ್ ಬರೋಕ್ಕೆ ಅವ್ರಿಗೆ ಎಜುಕೇಷನ್ ಕೊಡಬೇಕು, ಅವ್ರಿಗೆ ಹೆಲ್ತ್ ಕೊಡಬೇಕು, ಅವ್ರಿಗೆ ಮನೆ ಕೊಡಬೇಕು. ಅವ್ರಿಗೆ ಈ ರೀತಿ ಯಾವ ಯಾರು ಅದನ್ನು ವಿಷನರಿ ಆಬ್ಜೆಕ್ಟಿವ್ ಆಗಿ ತೊಗೊಳ್ತಾರೋ ನಮ್ಮ ಸರ್ಕಾರಗಳು, ಅಂಥವ್ರಿಗೆ ನಾವು ಎನ್ಕರೇಜ್ ಮಾಡೋಣ. ಒಂದು ವಿಷಯ ಏನಂದರೆ, no individual, no party or no government can be hundred percent perfect. ನಾವು we should choose among the best available. ನಾನು ಆವಾಗಲೇ ಹೇಳ್ದಂಗೆ, ನಾವು ಪ್ರತಿ ಕಾನ್ಸ್ಟಿಟ್ಯೂಯೆನ್ಸಿಲಿ ನಮಗೊಬ್ರು ದೀನ್ ದಯಾಳ್ ಉಪಾಧ್ಯಾಯ ಜಿ ಆಗಲಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಿ ಆಗಲಿ ಸಿಗೋದಿಲ್ಲ. ಅವ್ರೇನಿದ್ರು ನಮಗೆ ಐಡಿಯಲ್ ಆಗಿ ಇರೋವಂಥ ಒಂದು ಧೀಮಂತ ನಾಯಕರು. ಅಂಥ ನಾಯಕನ ಹುಡ್ಕೊಂಡು ಹೋದರೆ ನಮಗೆ ಸಿಗಲ್ಲ. ಅದರಿಂದ ನಾವು ವೋಟ್ ಹಾಕೋದಿಲ್ಲ ಅಂತ ಒಂದು ನೆಪ ಹೇಳಿ ಮನೆಯಲ್ಲಿ ನಾವು I P L match ನೋಡಿಕೊಂಡು, ಪಿಕ್ಚರ್ಗೆ ಹೋಗ್ಕೊಂಡು, ಅಥವಾ ಈ ಸಲ ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಕೆಲವು ಕಡೆ ಶುಕ್ರವಾರ ಎಲೆಕ್ಷನ್ ಬಂದಿರೋದ್ರಿಂದ ವೆಕೇಷನ್ಗೆ ಹೋಗೋದು ಬೇಡ ಸ್ನೇಹಿತರೆ. First let us vote, then let us see I P L, then let us go to vacation or movie. ಸ್ನೇಹಿತರೆ, ನಾನು ಹೇಳ್ದಂಗೆ integrity of nation and integrity of society is non negotiable. Plus ಐದು ಪಾಯಿಂಟ್ ಹೇಳಿದ್ದೀನಿ: sound economics, visionary leadership, infrastructure, health and education. ಇಂಥವ್ರು ಯಾರು ಎನ್ಕರೇಜ್ ಮಾಡ್ತಾರೋ ಅಂಥವ್ರಿಗೆ ವೋಟ್ ಹಾಕೋಣ. ದಯವಿಟ್ಟು ಕೊನೆಯದಾಗಿ ನಾನು ನಿಮ್ಮ ಕೈ ಮುಗಿದು ಕೇಳ್ತಿದ್ದೀನಿ, let us all of us go and vote in the polling booth considering various points. First let us vote after thinking.